ಹಲೋ
ಹಲೋ
ಪ್ರೀತಿ ಅಕ್ಕ, ನಾನು ತನು ಮಾತಾಡ್ತಾ ಇರೋದು.
ಓ ತನು, ಹೇಳುವ.
ಚೆನ್ನಾಗಿದ್ದೀರಕ್ಕ?
ಹ್ಞೂ ಚೆನ್ನಾಗಿದ್ದೀನಿ ಕಂತನು, ನೀನು?
ಹ್ಞೂ ನಾನು ಚೆನ್ನಾಗಿದ್ದೀನಿ ಅಕ್ಕ.
ಯಾವಾಗ ಬಂದೆ?
ನಾನು ನೆನ್ನೆ ದಿನ ಬಂದೆ ಅಕ್ಕ.
ನೆನ್ನೆ ಬಂದ? ಸರಿ ಸರಿ. ಹಾಂ, ಇನ್ನೇನು ಸಮಾಚಾರ?
ಏನು ಸಮಾಚಾರ ಹೇಳನಕ್ಕ, ನಿಜವಾಗ್ಲೂ ಮಕ್ಕಳನ್ನ ತುಂಬ ಚೆನ್ನಾಗಿ ಸಾಕಿದ್ಯಾ ಕಣಕ್ಕ. ನಾನಿದ್ರು ಇಷ್ಟು ಚೆನ್ನಾಗಿ ನೋಡ್ಕೊತಿದ್ನೋ ಇಲ್ವೋ ಮಕ್ಕಳನ್ನ, ಅಷ್ಟು ಮುದ್ದು ಮುದ್ದಾಗ ಅವರೇ. ಹ್ಞೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀಯ.
ಅಯ್ಯೋ ಪರವಾಗಿಲ್ಲ ಬಿಡವ, ಈಗ್ಲಾರು ಬಂದಲ್ಲ, ಇನ್ಮೇಲಾರೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು. ಸುಮ್ಮನೆ ನೀನು ಒಳಗೆ ಓದ್ಕೋತಿ ಹಂಗೆ ಆಡ್ಕೊಂಡು ಜೀವನ ಹಾಳು ಮಾಡ್ಕೋಬೇಡ. ಅಲ್ಲ ಕಣವ, ಮಕ್ಕಳು ಮಕ್ಕ ನೋಡ್ಬೇಕು ತಾನೆ ನೀನು. ಹಾಂ, ಹಂಗೆ ಹೋಗಿ ಒಳೆ ಆರ್ಬಿಟ್ಟಿದ್ಯಲ್ಲ, ಏನಾರು ಹೆಚ್ಚು ಕಮ್ಮಿ ಆಗಿ ಸತ್ತೋಗ್ಬಿಟ್ಟಿದ್ರೆ ಏನಾಗಬೇಕಾಗಿತ್ತು ಹೇಳು? ಅಲ್ಲ, ಒಂಚೂರಾರು ಪರಿಜ್ಞಾನ ಅನ್ನೋದು ಮನ್ಸಿಗೆ ಇರ್ಬೇಕು ಕಣ್ಮಗ, ಇಲ್ದ ಹೋದಾಗ್ಲೆ ಹಿಂಗೆ ಆಗೋದು.
ಹ್ಞೂ ಅಕ್ಕ, ನಾನು ನಿಜವಾಗ್ಲೂ ಎಂಥ ತಪ್ಪು ಮಾಡಿಬಿಟ್ಟಿದೆ. ಒಳ್ಳೆ ದಾರಿ ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ನನ್ನ ಮಕ್ಕಳ ಗತಿ ಏನು ಅಂತ ನಂಗೆ ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಅಕ್ಕ ಅಷ್ಟೇ ಮನ್ಸು ನೋವಾಯ್ತದೆ ಕಣಕ್ಕ. ನಾನು ದಡ್ಡಿನೋ ಜಾಣಿನೋ ಈ ಥರ ಮಾಡ್ಕೊಬಿಟ್ನಲ್ಲ ನಾನು ಅಂದ್ಬಿಟ್ಟು ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಅಷ್ಟೇ ಬೇಜಾರಾಯ್ತದೆ ಕಣಕ್ಕ. ನಿಜವಾಗ್ಲೂ ನಿನ್ಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ ಕಣಕ್ಕ, ದೇವ್ರಣೆಗೂ. ಹ್ಞೂ ತುಂಬ thanks ಕಣಕ್ಕ, ನನ್ನ ಮಕ್ಕಳನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿರೋದಕ್ಕೆ.
ಅಯ್ಯೋ ಬಿಡು ಮಗ, ಪರವಾಗಿಲ್ಲ. ಅದಕ್ಕೆಲ್ಲ thanks ಎಲ್ಲ ಯಾಕೆ ಹೇಳಿಯೇ ನೋಡು, thanks ಗಿಂಗ್ಸು ಅಂತ ಹೇಳ್ಬೇಡ ನೀನು. ಅವನ್ನ ನನ್ನ ಸ್ವಂತ ಮಕ್ಕಳು ಅಂತಲೇ ನಾನು ನೋಡ್ಕೊಂಡಿರೋದು, ನನ್ನ ಮಕ್ಕಳನ್ನ ನಾನು ನೋಡ್ಕೊಂಡಿದ್ದೀನಿ. ಹ್ಞೂ, ಅದರಲ್ಲಿ ಏನು thanks ಹೇಳಬೇಕು ಅಂತವ, thanks ಗಿಂಗ್ಸು ಅಂತ ಏನು ಹೇಳ್ಬೇಡ ನೀನು.
ಅಯ್ಯೋ ಏನೇ ಆದ್ರೂ ಅದು ನಿಮ್ಮ ದೊಡ್ಡ ಗುಣ ಕಣಕ್ಕ, ನಿಜವಾಗ್ಲೂ. ಹ್ಞೂ ನಿಮ್ಮ ದೊಡ್ಡ ಗುಣಕ್ಕೆ ಬೆಲೆ ಕಟ್ಟಕ್ಕಾಯ್ಕಿಲ್ಲ. ನಾನೇ ಆಗ್ಬಿಟ್ಟಿದ್ರು ನಿಮ್ಮ ಅಕ್ಕ ನಿಮ್ಮ ಪಾಪಗೆ ನಾನೇ ಆಗಿದ್ರು ಕೂಡ ಪಾಪಗೆ ಹಾಲು ಕುಡಿಸ್ಬಿಡ್ತಿದ್ನಾ ಹೇಳು. ನನ್ನ ದುರಂಕಾರಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ. ನಿನ್ನ ಒಳ್ಳೆತನಕ್ಕೆ ದೇವ್ರು ನಿನ್ಗೆ ಒಳ್ಳೇದನ್ನೇ ಮಾಡ್ದೆ. ಇನ್ನು ಮುಂದಕ್ಕಾದರೂ ಅಷ್ಟೇ ಅಕ್ಕ, ಚೆನ್ನಾಗಿರ್ತೀಯ ನೀನು. ಹ್ಞೂ ನಿಜವಾಗ್ಲೂ ನಿನ್ನ ಜೀವನದಲ್ಲಿ ಚೆನ್ನಾಗಿರ್ಬೇಕು ಅನ್ನೋದೇ ನನಗೂ ಆಸೆ ಅಕ್ಕ.
ಪರವಾಗಿಲ್ಲ ಕಣವ, ನೋಡು ನಾನು ಇಲ್ಲಿ ಗಂಟ ಸಾಕೊಟ್ಟಿನಿ ಮಕ್ಕಳನ್ನ, ಇನ್ನು ಮುಂದೆ ನಿನ್ನ ಜವಾಬ್ದಾರಿ. ಇನ್ಮೇಲೆ ಚೆನ್ನಾಗಿ ಸಾಕು ಸರಿಯಾ? ಆಗಿದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಎಲ್ಲನೂ ಮರ್ತುಬಿಟ್ಟು ಮುಂದೆ ಹೆಂಗೆ ಇರಬೇಕು ಏನು ಎಂತು ಅನ್ನೋದನ್ನ ಮುಂದೆ ಸುಮ್ಮನೆ ಹೆಂಗಿರ್ಬೇಕು ಹಂಗೆ ಇರೋದು ಕಲಿ ನೀನು. ಯಾವುದ್ರ ಬಗ್ಗೆನೂ ಜಾಸ್ತಿ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ.
ಸರಿ ಅಕ್ಕ ಆಯಿತು. ನಿಜವಾಗ್ಲೂ ನಿನ್ನಷ್ಟು ನಾನು ನೀನು ಅಷ್ಟೆಲ್ಲವ ಪಾಪ ಒಳ್ಳೇದು ಮಾಡಿದ್ರು ನಿನ್ನ ಬಗ್ಗೆ ನನಗೆ ಭಾಳ ತಪ್ಪು ಅಭಿಪ್ರಾಯ ಇಟ್ಕೊಂಡಿದ್ದೆ ನಿನ್ನ. ನಿಜವಾಗ್ಲೂ ಸಂಸ್ಬಿಡಕ್ಕ, ನನಗೆ ನೆನ್ಸ್ಕೊಂಡ್ರೆ ನನ್ನ ಬಗ್ಗೆ ನನಗೆ ಅಸಹ್ಯ ಆಯ್ತದೆ. ನಾನು ಯಾವ ಥರ ಎಲ್ಲ ಕೆಟ್ಟದಾಗಿ ನಡ್ಕೊಂಡೆ ನಿನ್ನ ಬಗ್ಗೆ ಅಂದ್ಬಿಟ್ಟು. ನಿಜವಾಗ್ಲೂ ಒಂದು ದಿವಸ ಅಕ್ಕ ಅಂತ ನೀನು ಆಸೆ ಮಾಡಿನ ನಾನು. ಸಾರಿ ಅಕ್ಕ, ಈಗ ನಿಜಕ್ಕೂ ನಾನು ನಿನ್ನ ಅಕ್ಕ ತಂಗಿ ಅಲ್ಲ ಅಂತ ಗೊತ್ತಾದ್ಮೇಲೆ ನಿನ್ನ ಮೇಲೆ ನನ್ನ ಪ್ರೀತಿ ಜಾಸ್ತಿ ಆಯಿತು. ಎಂಥ ದುರ್ವಿಧಿ ನೋಡು. ಅವನ ಜೊತೆಲಿದ್ದಾಗ ಅಕ್ಕ ಅಂತ ಅನ್ನೋ ಅವಕಾಶ ಇದ್ದಾಗ ನನ್ನಿಲ್ಲ, ಈಗ ನಾನು ಸ್ವಂತ ಅಕ್ಕ ಅಲ್ಲ ಅನ್ನೋ ಗೊತ್ತಾದ್ಮೇಲೆ ನಿನ್ನ ಮೇಲೆ ಪ್ರೀತಿ ಜಾಸ್ತಿ ಆಯ್ತದೆ. ನಾನು ಎಂಥ ನತದೃಷ್ಟಿ ಅನ್ನೋದನ್ನ ಅಲ್ಲೇ ಅರ್ಥ ಮಾಡ್ಕೊ.
ಅಲ್ಲ ಕಣವ, ಒಂದು ಹೊಟ್ಟೆಲಿ ಹುಟ್ಟರು ಮಾತ್ರವ ಅಕ್ಕ ತಂಗಿಯರ ಆಗ್ಬೇಕಾ ಈಗ? ಇಲ್ಲಾಂದ್ರೆ ಅಕ್ಕ ತಂಗಿಯರ ಅಲ್ವಾ ನಿನ್ನ ಉದ್ದೇಶ ಏನಂತ ನೋಡು. ಇಬ್ಬರು ಒಂದು ತಟ್ಟೆಲಿ ತಿನ್ಕೊಂಡ್ ಬೆಳ್ದೀವಿ ನಾವು, ಗೊತ್ತಿದ್ದೋ ಗೊತ್ತಿಲ್ದಾನೆ ಸ್ವಂತ ಅಕ್ಕ ತಂಗಿಯರು ಅಂತಾನೆ ತಿಳ್ಕೊಂಡ್ ಬೆಳ್ದಿರೋದು. ಮುಂದಕ್ಕಾದ್ರೂ ಅಷ್ಟೇ, ಅದರಲ್ಲಿ ಯಾವುದೇ ಥರದಲ್ಲಿ ಬದಲಾವಣೆ ಇರಕ್ಕಿಲ್ಲ. ಸುಮ್ಮನೆ ಯಾಕೆ ನೀನು ಇಲ್ದೋದೆಲ್ಲ ಕಲ್ಪನೆ ಮಾಡ್ಕೊಂಡು ನೀನು? ಸುಮ್ಮನೆ ಇರು ನೀನು. ಏನಪ್ಪ ಅಂದರೆ ಇನ್ನು ಮುಂದಕ್ಕಾದ್ರೂ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು, ಮಕ್ಳು ಮಕ್ಕ ನೋಡ್ಕೊಂಡು. ಇನ್ನು ಯಾವುದು ಹುಚ್ಚಿಡ್ಸ್ಕೊಬೇಡ ನೀನು. ಯಾವ್ಯಾವ ಥರದಲ್ಲಿ ಯಪ್ಪ ದೇವ್ರೆ. ಸರಿ, ಎಲ್ಲಿದ್ದೆ ಎಷ್ಟು ದಿನ?
ನನಗೆ ಒಬ್ಬರು ಅಜ್ಜಿ ತಾತ ಆಶ್ರಯ ಕೊಟ್ಟಿದ್ರು, ಅಲ್ಲಿದ್ದೆ ಕಣಕ್ಕ. ನನಗೆ ಹೊಳೆಗೆ ಬಿದ್ದ ತಕ್ಷಣ ಮುಂದ್ಲುಗೆ ಆಲೆ ಕೊಚ್ಕೊಂಡು ಹೋಗಿದ್ದೆ, ಯಾವುದೋ ಮರಕ್ಕೆ ಸಿಕ್ಕಾಕೊಂಡಿದ್ದಂತೆ. ಆಗ ಮೀನು ಹಿಡಿಯೋರು ಬಲೆಗೆ ಸಿಕ್ಕಾಕೊಂಡು ಪಾಪ ತಾತ ಮೀನು ತಗೊಳಕ್ಕೇನೋ ಹೊಳೆ ಹತ್ರ ಬಂದಿರಂತೆ, ಕರ್ಕೊಂಡು ಹೋಗಿದ್ರಂತೆ. ನನಗದು ಸುಮಾರು ದಿನಕಂಡು ನನಗೆ ಜ್ಞಾನನೇ ಇದ್ದಿದ್ದಿಲ್ಲ. ಪಾಪ ಸುಮಾರು ಸಹಾಯ ಮಾಡೋರೆ ಅವರು. ಹಂಗೆಲ್ಲ ಮಾಡಿ ಇವತ್ತು ಉಳಿಸಿ ನನ್ನ ಒಬ್ಳು ಮನ್ಸಿಯಾಗಿ ಮಾಡವ್ರೆ. ನಿಜವಾಗ್ಲೂ ಅವ್ರ ಋಣ ನಾನು ತೀರ್ಸೋಕ್ಕಾಯ್ಕಿಲ್ಲ ಕಣಕ್ಕ, ತುಂಬ ಸಹಾಯ ಮಾಡಿದ್ರು.
ಏನೋ ಹಣೆ ಬರ ಗಟ್ಟಿಗಿತ್ತು, ಅದಕ್ಕೆ ಬದುಕು ಬಂದಿದೆಯೇ. ಇನ್ಮೇಲಾದ್ರೂ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೆಂಗಿರ್ಬೇಕಂಗೆ ಬಾಳಾಟ ಮಾಡ್ಕೊಂಡು ಹೋಗೋದು ಕಲಿ ನೀನು. ಸುಮ್ಮನೆ ಅದು ಇದು ಅಂತ ತರಲಿಡ್ಸ್ಕೊಬೇಡ ನೀನು.
ಸರಿ ಅಕ್ಕ, ಆಯಿತು. ನಿಜವಾಗ್ಲೂ ಕಣಕ್ಕ, ಇನ್ಮೇಲೆ ಇಷ್ಟ ಆದ್ಮೇಲೆ ನಾನು ಬುದ್ಧಿ ಕಲಿನಿಲ್ಲ ಅಂದ್ರೆ ನಾನು ಮನ್ಸಿ ಅದನ ಬರ್ತೀನಿ ಅಕ್ಕ. ನಾಳೆ ನಾಡ್ದು ನಿನ್ನ ನೋಡಕ್ಕೆ ಬರಬೇಕು.
ಸರಿ ಸರಿ ಆಯಿತು. ನಿನ್ಗೆ ಮತ್ತೆ ನಿನ್ನ ಗಂಡನೇನ ಕೇಳ್ಕೊಂಬವ. ಸುಮ್ಮನೆ ಹೇಳ್ದಾನೆ ಕೇಳ್ದಾನೆ ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋಗೋದು ಬೇಡ. ಇಲ್ಲಿ ಗಂಟ ಆಗಿರೋದು ಒಂದು ಕನಸು, ಕೆಟ್ಟ ಕನಸು ಅಂತ ಮರ್ತು ಬಿಟ್ಟು ಮುಂದೆ ಲಕ್ಷಣವಾಗಿ ಇರೋದು ಕಲಿ. ಬರೀ ತೂ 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 ಅನ್ಸ್ ಕಡೆ ಬಾಳ್ಬೇಡ್ದು ಮನ್ಸ, ಒಂದು ಒಳ್ಳೇದು ಅನ್ಸ್ಕೊಂಡು ಬಾಳ್ಬೇಕು, ಅರ್ಥ ಮಾಡ್ಕೊ.
ಸರಿ ಕಣಕ್ಕ, ಆಯಿತು. ಖಂಡಿತವಾಗ್ಲೂ ನನಗೆ ನಿಜವಾಗ್ಲೂ ಬೇಕಾ ನೀನು ಏನಾರು ಅನ್ಕೋ, ನನಗೆ ಭಾಳ ಖುಷಿ ಆಯಿತು ಕಣಕ್ಕ. ದೇವ್ರಣಗೂ ಭಗವಂತನ ದಯೆಯಿಂದ ಎಲ್ಲ ಒಂದು ಒಳ್ಳೇದಾಯ್ತಲ್ಲ, ನನಗೆ ಅಷ್ಟೇ ಸಾಕು. ಇನ್ಮೇಲೆ ಹೆಂಗಿರ್ಬೇಕು ಹಂಗಿರ್ತೀನಿ. ಮತ್ತು ಪಾಪು ಬಾಬಾ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಎಲ್ಲ ಚೆನ್ನಾಗವ್ರೆ. ಬಾಬಾ ಕೆಲ್ಸಕ್ಕೆ ಹೋಯ್ತು, ಪಾಪ ಅದೇ ಇಲ್ಲಿ ಭಾಗ್ಯಮ್ಮ ನಾವೆಲ್ಲ ಕೂತೀವಿ.
ಕೊಡು ಭಾಗ್ಯಮ್ಮನ ಕೈಲಿ.
ಹ್ಞೂ ಕೊಡ್ತೀನಿ ಅಜ್ಜಿ. ಹ್ಞೂ ತನು ಮಾತಾಡಲ್ಲಂತೆ. ಹಾಂ ಕೊಡವ ಕೊಡು. ಹಲೋ ತನು.
ಅಜ್ಜಿ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವಿ ಕಣವ, ನೀನು ಹೆಂಗಿದ್ದಿ? ಹ್ಞೂ ನೀನು ಚೆನ್ನಾಗಿದ್ದೀಯಾ?
ಹ್ಞೂ ಅಜ್ಜಿ, ನಾನು ಚೆನ್ನಾಗಿವ್ನಿ.
ಹ್ಞೂ ಚೆನ್ನಾಗಿರವ. ನಾವು ಅದನ್ನೇ ಕೇಳೋದು. ದಡ್ಡ ಬಿದ್ದೋಬೇಡ, ದಡ್ಡ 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 ಹಿಂಗೆ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು ಅಚ್ಚುಕಟ್ಟಾಗಿ ನೆಮ್ಮದಿಗಿರು.
ಸರಿ ಅಜ್ಜಿ, ಆಯಿತು.
ಎಲ್ಲೋಯ್ತು ನಿಮ್ಮ ಅತ್ತೆ ನಿನ್ನ ಗಂಡ ಇಲ್ಲವ?
ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗೋರೆ, ಅವ್ರು ಮತ್ತೆ ಎಲ್ಲೋ ಹೊರ್ಗಡೆ ಇದ್ದದೇನೋ.
ಅಚ್ಚುಕಟ್ಟಾಗಿ ನೋಡ್ಕೊ ಮಕ್ಕಳನ್ನ. ಏ ಪೇಟಾರಿಯ ತಲಾಟೆ ಆಡ್ಕೊಂಡು ಹಂಗೆಲ್ಲವ ಜೀವನ ಹಾಳು ಮಾಡ್ಕೊಬಿಡ್ದು. ಒಂದೇಗಳಿಗೆ ಹೋಗಿ ಪ್ರಾಣ ಕಳ್ಕೊಂಡಿದ್ದಲ್ಲ, ಹಂಗ ಕಳ್ಕೊಂಡಿರೋ ಪ್ರಾಣ ಮತ್ತೆ ಬೇಕು ಅಂದ್ರೆ ಬಂದದವ ಬಂದದ ಹೇಳು.
ಅಯ್ಯೋ ಸಂಸ್ಬಿಡಿ ಅಜ್ಜಿ, ನಿಜವಾಗ್ಲೂ ನನಗೆ ಬೇಜಾರಾಯ್ತು, ನನ್ನ ಬಗ್ಗೆ ನನಗೆ ಅಸಹ್ಯ ಆಯ್ತದೆ. ಇನ್ಮೇಲೆ ಯಾವತ್ತೂ ಅಷ್ಟೇ, ಇನ್ನು ಯಾರ ಸುದ್ದಿಗೂ ಹೋಯ್ಕಿಲ್ಲ, ಚೆನ್ನಾಗಿರ್ತೀನಿ. ಹ್ಞೂ
ಅದ್ನೆಲ್ವ ನಾವು ಕೇಳೋದು ಚೆನ್ನಾಗಿರ್ಬೇಕು ಅಂತಾನೆಯ. ಹೆಂಗೋ ಆ ಭಗವಂತನ ದಯೆಯಿಂದವ ಹೆಂಗೋ ತಾಯಿ ಮಕ್ಕಳು ಮಕ್ಕಳ ಕಷ್ಟ ನೋಡ್ಕೊಂಡೆ ಭಗವಂತ ಕಂಡ್ಬಿಟ್ಟು ಹೆಂಗೋ ನಿನ್ನ ಊರಿಗೆ ಬರಂಗೆ ಮಾಡದೆ. ಇನ್ಮೇಲಾರೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಲಕ್ಷಣವಾಗಿ ಇರೋದು ಕಲಿ.
ಆಯಿತು ಅಜ್ಜಿ, ನಾಳೆ ಕೊನಾಡ್ದು ಬರ್ತೀನಿ, ಹಾಕೊಂಡು ನೋಡ್ಬೇಕು ಅನಿಸ್ತದೆ.
ಆಯ್ತು ಆಯಿತು, ಬಾ ಬಾ, ಮಕ್ಕಳು ಕರ್ಕೊಂಡು ಹಿಂಗೆ ಗಂಡನ ಕರ್ಕೊಂಡು ಬಾ, ಇದ್ಬಿಟ್ಟು ಹೋಗು ಒಂದು ನಾಲ್ಕು ದಿವಸ. ಹಾಂ, ಕರ್ಕೊಬವ್ವ.
ಒಂದು ನಾಲ್ಕು ದಿವಸ ಎಲ್ಲ ಇರಕ್ಕಿಲ್ಲ, ಹಾಕೊಂಡು ಮಾತಾಡಿಸ್ಬೇಕು. ಅದಕ್ಕೆ ನಾನು ಬಂದು ಸಂಜೆ ಹೊತ್ತು ಗಂಟೆ ಇದ್ಬಿಟ್ಟು ಬಂದ್ಬಿಡ್ತೀವಿ.
ಹ್ಞೂ ಆಯ್ತು ಆಯಿತು, ಬಾ ಬಾ ಬಾ, ಅಚ್ಚುಕಟ್ಟಾಗಿದ್ದು ಹೋಗುವಂತೆ. ಬರಬೇಕು ಹೋಗ್ಬೇಕು, ಚೆನ್ನಾಗಿರ್ಬೇಕು, ಬೇಡ ಅಂತ ಯಾರು ಹೇಳಿದರು?
ಹ್ಞೂ ಸರಿ ಆಯಿತು ಅಜ್ಜಿ.
ಹ್ಞೂ, ಕೊಡ್ತೀನಿ ನೋಡು ಪ್ರೀತಿ ಕೈಲಿ. ಹಲೋ.
ಹ್ಞೂ ಹೇಳಕ್ಕ.
ಸರಿ ಆಯಿತು, ನಾಳೆಗೆ ಹೋಗೋದಂತ ಅಂದಿದ್ದ ನಿನ್ನ ಗಂಡ.
ಹ್ಞೂ ಈಗ ಕೇಳ್ತೀನಿ, ಹಂಗಂತೀನಿ ನೋಡೋದ ಏನಂದರು, ಕರ್ಕ ಬಂದ್ರು ಬರ್ತೀನಿ.
ಸರಿ ಸರಿ ಆಯಿತು, ನಿಮ್ಮ ಅತ್ತೆನ ಕೇಳ್ಕೊಂಡು ಬಾ, ಇರುವೆ ಒಂದು ನಾಲ್ಕು ದಿವಸವ ಹೋಗಿವಂತೆ.
ಇಲ್ಲಕ್ಕ, ನಾಲ್ಕು ದಿವಸ ಎಲ್ಲ ಇನ್ನೂ ಇರಕ್ಕಿಲ್ಲ, ಪಾಪ ನೋಡಬೇಕು, ನೀನು ನೋಡಬೇಕು, ಬಂದು ವಾಪಸ್ ಬಂದ್ಬಿಡ್ತೀನಿ.
ಆಯ್, ಮಕ್ಳು ಗಿಕ್ಳು ಬಿಟ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಮಕ್ಕಳನ್ನು ಕರ್ಕ ಬಾ. ನಿನ್ ಕೂಡ ಚೆನ್ನಾಗಿದ್ದಾವ, ಅಡ್ಜಸ್ಟ್ ಆದವು ಮಕ್ಕಳು.
ಹ್ಞೂ ಇಬ್ಬರು ಇಲ್ಲೇ ಕೂತಾರೆ, ಇಲ್ಲೇ ಅವರೇ.
ಚೆನ್ನಾಗಿ ನೋಡ್ಕೊ ಮಕ್ಕಳನ್ನ, ಹೊಟ್ಟೆ ಉರ್ಸ್ಬೇಡ ಆಮೇಲೆ, ಅಚ್ಚುಕಟ್ಟಾಗಿ ನೋಡ್ಕವ.
ಹ್ಞೂ ಚೆನ್ನಾಗಿ ಅವರೇ ಕನಕ, ನೋಡ್ಕತೀನಿ.
ಸರಿ ಕಣವ, ಆಯಿತು, ಬಾ ಹಂಗಾರೆ ನಾಳೆ ಗೊತ್ತಲಂತೆ.
ಆಯಿತು ಅಕ್ಕ.
ಮಡ್ಗನ?
ಹ್ಞೂ ಮಡ್ಗಿ ಅಕ್ಕ. ಲ ಪುಟಾಣಿ, ಏನಾಗ ಮಠ ಮಠ ನೋಡಿರಿ? ನಾನು ಯಾರು? ನಾನು ಯಾರಿಲ್ಲ ನಾನು? ಹಾಂ ಯಾರು? ಅಮ್ಮ ಅಮ್ಮ ಅಮ್ಮ. ಓ ಚಿಣ್ಮಿಣ್ಕಿರ ಮಿಣ್ಕಿರ ಅಮ್ಮ ಅಮ್ಮ ಅನ್ನೋದು ನೋಡು, ಅಮ್ಮ ಅನ್ನೋದು ನನ್ನ. ಅಯ್ಯೋ ನನ್ನ ಮುದ್ದು ಮಕ್ಕಳ. ದೊಡ್ಡಮ್ಮನ ಮನೆಗೆ ಹೋಗೋದನ ಐತೆ? ದೊಡ್ಡಮ್ಮನ ಮನೆಗೆ, ದೊಡ್ಡಮ್ಮನ ಮನೆ ಬಂದಿರ? ಚಿನ್ನ ಮಕ್ಕಳು, ಮುದ್ದು ಮಕ್ಳು ಇವು, ಬಂಗಾರದ ಮಕ್ಕಳು, ನನ್ನ ಚಿನ್ನ ನನ್ನ ಪುಟಾಣಿ ಮಕ್ಕಳು, ನನ್ನ ಬಂಗಾರ ಬಂಗಾರದ ಮಕ್ಕಳು ಇವು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.